Hello everyone, welcome to Anushruthi Art Zone. ನೀವು ಪ್ರತಿನಿತ್ಯ ಅಡುಗೆಗೆ ಕುಕ್ಕರ್ನ ಬಳಸ್ತೀರಾ? ಹಾಗಿದ್ರೆ ನಿಮಗೆ ಈ ವಿಡಿಯೋ ತುಂಬಾ ಉಪಯೋಗಕ್ಕೆ ಬರುತ್ತೆ, ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ದಿನವೂ ಇದರಲ್ಲಿ ಅನ್ನಕ್ಕೆ ಅಥವಾ ಸಾರಿಗೆ ಬೇಳೆ ಕೂಗ್ಸೋದು ಈ ಥರ ಎಲ್ಲ ಮಾಡ್ತಾನೆ ಇರ್ತೀವಿ. ಆ ನಂತರ ಇದನ್ನು ತೊಳೆದು ಇಡ್ತೀವಿ ಅಲ್ವಾ? ಆದರೆ ಕುಕ್ಕರಿನ ಮುಚ್ಚಳದಲ್ಲಿ ನೋಡಿ, ಈ ಥರ ಒಳಭಾಗದಲ್ಲಿ ನಾವು ಕ್ಲೀನ್ ಮಾಡೋದೇ ಇಲ್ಲ ನೋಡಿ. ಅದಕ್ಕೆ ನಿಮಗೊಂದು ಸೂಜಿ ಬೇಕಾಗತ್ತೆ. ಸೂಜಿ ತಗೊಂಡು ಈ ತರಹ ಇದರ ತೂತ ಇರುತ್ತಲ್ವ, ಅದ್ರ ಒಳಗಡೆ ಈ ರೀತಿ ಪುಷ್ ಮಾಡಿ. ಈ ಕಡೆ ನೋಡಿ, ವಿಷಲ್ ತೆಗೆದ್ರೆ ನಿಮಗೆ ಗೊತ್ತಾಗುತ್ತೆ. ಈ ತೂತ್ನಲ್ಲಿ ಸೂಜಿನ ಪೂರ್ತಿಯಾಗಿ ಹಾಕಿ ಈ ಕಡೆ ಬಂದಿದೆ ನೋಡಿ. ಸೊ ಮಧ್ಯದಲ್ಲಿ ಏನಾದರೂ ಸಿಕ್ಕಿ ಹಾಕಿಕೊಂಡಿದ್ರೆ ಈ ಥರ ಸೂಜಿಯಿಂದ ಹಾಕಿ ತೆಗೆದು ಮಾಡೋದ್ರಿಂದ ಅದು ಹೊರಗಡೆಗೆ ಬರುತ್ತೆ ನೋಡಿ. ಸೈಡ್ನಲ್ಲಿ ಈ ಭಾಗದಲ್ಲಿ ಮತ್ತೆ ನೀವು ಸೂಜಿ ಹಾಕಿ ತೂತು ಮಾಡಬಾರ್ದು, ಅದು ಸೇಫ್ಟಿ ವಾಲ್ವ್ ಇರುತ್ತೆ, ಅದು ಓಪನ್ ಆದರೆ ಕುಕ್ಕರ್ ಉಪಯೋಗಕ್ಕೆ ಬರೋದಿಲ್ಲ. ಕೇವಲ ನಾವು ವಿಷಲ್ ಎಲ್ಲಿ ಹಾಕ್ತೀವಲ್ವ ಆ ಭಾಗವನ್ನು ಮಾತ್ರ ಕ್ಲೀನ್ ಮಾಡ್ಕೊಳ್ಳಿ. ಇಷ್ಟಾದಮೇಲೆ ನೋಡಿ, ಈ ತರಹ ಸೈಡ್ನಲ್ಲೂ ಅದು ತೂತಿರುತ್ತೆ. ಅಲ್ಲೂ ಕೂಡ ವಿಷಲ್ ಆಗೋ ಟೈಮ್ನಲ್ಲಿ ಕುಕ್ಕರ್ನಲ್ಲಿರುವ ಆಹಾರ ಪದಾರ್ಥ ಈ ತೂತುಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳೋ ಚಾನ್ಸಸ್ ಇರುತ್ತೆ. ಇಲ್ಲಿ ಗೊತ್ತಾಗ್ತಾ ಇದೆ ನೋಡಿ ನಿಮಗೆ. ಹಾಗಾಗಿ ಆವಾಗವಾಗ ನಾವು ಈ ತರಹ ಕುಕ್ಕರ್ನ ಕ್ಲೀನ್ ಮಾಡ್ಕೊಳೋದು ಒಳ್ಳೆಯದು. ಈಗ ನೋಡಿ, ನಾನು ಇದರಲ್ಲಿ ಸಾಂಬಾರು ಮಾಡೋದಕ್ಕೆ ಅಂತ ಸೊಪ್ಪು ಬೇಳೆ ಎಲ್ಲ ಬೇಯಿಸಲಿಕ್ಕೆ ಇಡ್ತಾ ಇದ್ದೀನಿ. ಹೀಗೆ ಕುಕ್ಕರ್ನಲ್ಲಿ ಎಲ್ಲ ಹಾಕಿದ ನಂತರ ವಿಷಲ್ ಹಾಕಿ ಮುಚ್ಚಿ ಕೂಗಿಸ್ಬಿಡ್ತೀವಿ ಅಷ್ಟೇ ಅಲ್ವಾ? ಆದರೆ ವಿಷಲ್ ಕೂಗೋವಾಗ ಒಳಗಿರೋ ಬೇಳೆ ನೀರು ಇದೆಲ್ಲ ಕುಕ್ಕರ್ನಲ್ಲಿ ಮೇಲೆಲ್ಲ ಚೆಲ್ಲುತ್ತೆ, ಗ್ಯಾಸ್ ಕೂಡ ಎಷ್ಟೊಂದು ಸಲ ಗಲೀಜಾಗುತ್ತೆ. ಹಾಗೆ ಆಗಬಾರ್ದು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಬೇಕು. ನೋಡಿ, ಸ್ವಲ್ಪ ಎಣ್ಣೆ ತೊಗೊಂಡ್ಬಿಟ್ಟು ಕುಕ್ಕರ್ ಮುಚ್ಚಳದ ಒಳಭಾಗದಲ್ಲಿ ಈ ತರಹ ಒಂದೆರಡು ಹನಿ ಹಚ್ಚಿ ಪೂರ್ತಿ ಪ್ಲೇಟ್ಗೆ ಸವರಿ. ಆ ನಂತರ ನೀವು ಕುಕ್ಕರ್ನ ಮುಚ್ಚಳ ಮುಚ್ಚಿ ವಿಷಲ್ ಮಾಡಿದರೆ ಇದರಲ್ಲಿರುವ ಯಾವುದೇ ಅಂಶ ಹೊರಗಡೆಗೆ ಚೆಲ್ಲೋದಿಲ್ಲ. ಹೀಗೆ ಚೆಲ್ಲಬಾರ್ದು ಅನ್ನೋದಕ್ಕೆ ಇನ್ನೊಂದು ಐಡಿಯಾ ಇದೆ, ಏನು ಗೊತ್ತಾ? ಈ ರೀತಿ ಸ್ಟೀಲ್ನ ಸ್ಪೂನ್ ಅಥವಾ ಫೋರ್ಕನ್ನು ತಗೊಂಡ್ಬಿಟ್ಟು ಅದನ್ನು ಈ ಕುಕ್ಕರ್ ಒಳಗಡೆಗೆ ಹಾಕಿಬಿಡಿ. ನೀವಿದರಲ್ಲಿ ಏನನ್ನೇ ಬೇಯಲಿಕ್ಕೆ ಇಟ್ಟರೂ ಅದ್ರ ಜೊತೆಗೆ ಒಂದು ಸ್ಪೂನ್ ಅಥವಾ ಫೋರ್ಕನ್ನು ಈ ರೀತಿ ಹಾಕಿಡೋದ್ರಿಂದ ಆವಾಗ ಕೂಡ ವಿಷಿಲ್ ಆಗೋವಾಗ ಏನೂ ಹೊರಗಡೆಗೆ ಚೆಲ್ಲೋದಿಲ್ಲ.
ಇದೆಲ್ಲದರ ಜೊತೆಗೆ ನೋಡಿ, ಇನ್ನೂ ಒಂದು ಸೇಫರ್ ಸೈಡ್ ಅಂದರೆ ವಿಷಲ್ ಹಾಕೋದಕ್ಕೆ ಮುಂಚೆ ಒಂದು ಚಿಕ್ಕ ಪೀಸ್ ಟಿಶ್ಯೂನ ಈ ತರಹ ಸೇರಿಸ್ಬಿಟ್ಟು ಆ ನಂತರ ವಿಷಲ್ ಹಾಕಿ. ನೋಡಿ, ಈಗ ವಿಷಲ್ ಆಗ್ತಾ ಇದೆ, ಏನೂ ಕೂಡ ಹೊರಗೆ ಚೆಲ್ಲಿಲ್ಲ, ಒಂದೆರಡು ಹನಿ ಕೂಡ ಚೆಲ್ಲೋದಿಲ್ಲ. ಇಲ್ಲಿ ತೋರಿಸಿದ ಎಲ್ಲವನ್ನೂ ಫಾಲೋ ಮಾಡಬೇಕಾಗಿಲ್ಲ. ನೀವು ಎಣ್ಣೆ ಹಚ್ಚಿ ಇಡಬಹುದು ಅಥವಾ ಸ್ಪೂನ್ ಹಾಕಬಹುದು, ಎರಡರಲ್ಲಿ ಒಂದು ಮಾಡಿದರೂ ಸಾಕಾಗುತ್ತೆ. ನೆಕ್ಸ್ಟ್ ನೋಡಿ, ಈ ತರಹ ಅಗಲವಾದ ಮುಚ್ಚಳ ಇರುವ ಕುಕ್ಕರ್ನ ಗ್ಯಾಸ್ಕೆಟ್ಗಳು ಬಳಸಿ ಬಳಸಿ ನಂತರ ಅದರ ಸ್ಟಿಫ್ನೆಸ್ ಕಡಿಮೆ ಆದ ಹಾಗೆ ಆಗಿಬಿಟ್ಟಿರುತ್ತೆ. ಆವಾಗ ಸರಿಯಾಗಿ ವಿಷಲ್ ಆಗೋದಿಲ್ಲ ಅಥವಾ ಅದರಲ್ಲಿರುವ ಪದಾರ್ಥಗಳು ಸರಿಯಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಗೊತ್ತಾ, ಈ ಗ್ಯಾಸ್ಕೆಟ್ ಇರುತ್ತಲ್ವ, ಇದನ್ನು ಕೈನಲ್ಲಿ ತಗೊಂಡ್ಬಿಟ್ಟು ಎರಡೂ ಕೈನಿಂದ ಈ ರೀತಿಯಾಗಿ ನಿಧಾನವಾಗಿ ಜಗ್ತಾ ಹೋಗಿ. ಹೀಗೆ ಮಾಡೋದ್ರಿಂದ ಇದರ ಸ್ಟಿಫ್ನೆಸ್ ಇಂಪ್ರೂವ್ ಆಗುತ್ತೆ. ಇಲ್ಲ ಅಂದರೆ ಗ್ಯಾಸ್ಕೆಟ್ನ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಫ್ರೀಝರ್ನಲ್ಲಿ ಇಟ್ಟುಬಿಡಿ. ಇದರಿಂದ ಕೂಡ ಗ್ಯಾಸ್ಕೆಟ್ನ ಸ್ಟಿಫ್ನೆಸ್ ಮರಳಿ ಬರುತ್ತೆ. ನೀವು ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ನೋಡಿ, ಇದರಿಂದ ಗ್ಯಾಸ್ಕೆಟ್ ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ನೋಡಿ, ಬಳಸಿ ಬಳಸಿ ಕುಕ್ಕರ್ನ ತಳಭಾಗದಲ್ಲಿ ಈ ರೀತಿಯಾಗಿ ಬಿಳಿ ಕಲೆಗಳಾಗ್ಬಿಟ್ಟಿರುತ್ತಲ್ವಾ, ಇದನ್ನು ನಾವು ಹೇಗೆ ಕ್ಲೀನ್ ಮಾಡ್ಕೋಬಹುದು ಗೊತ್ತಾ? ಅದಕ್ಕಿಲ್ಲಿ ನಮಗೆ ಬೇಕಾಗಿರೋದು ಕೇವಲ ಒಂದೇ ಒಂದು ಪದಾರ್ಥ, ಅದುವೇ ನಿಂಬೆಹಣ್ಣಿನ ಸಿಪ್ಪೆ. ಮೊದಲಿಗೆ ಕುಕ್ಕರ್ನ ಸ್ವಲ್ಪ ನೀರು ಹಾಕಿಬಿಟ್ಟು ಅದರಲ್ಲಿ ಹುಳಿ ಉಪಯೋಗಿಸಿರುವಂತಹ ನಿಂಬೆಹಣ್ಣಿನ ಸಿಪ್ಪೆನ ನೋಡಿ, ಇದರಲ್ಲಿ ಎಷ್ಟು ಕೂಡ ಹುಳಿ ಇಲ್ಲ, ಆ ಥರದ ಸಿಪ್ಪೆನ ಇದ್ರ ಒಳಗಡೆ ಹಾಕಿ ನೀರನ್ನು ಕುದಿಯೋದಕ್ಕೆ ಬಿಡಿ. ನೋಡಿ, ಈಗ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿತ್ತಲ್ವಾ, ಈ ಹಂತದಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಿ. ಆಮೇಲೆ ಈ ನೀರನ್ನು ಚೆಲ್ಬಿಟ್ಟು ಕೇವಲ ಸಿಪ್ಪೆಯನ್ನು ಮಾತ್ರ ಉಳಿಸ್ಕೊಂಡು ನೋಡಿ, ಹೀಗೆ ಅದನ್ನು ಒಂದು ಫೋರ್ಕ್ನಲ್ಲಿ ಚುಚ್ಚಿ ಇಟ್ಕೊಂಡ್ಬಿಟ್ಟು ಪೂರ್ತಿ ಕುಕ್ಕರ್ನಲ್ಲಿ ಉಜ್ಜುತ್ತಾ ಬರಬೇಕು. ಈ ನಿಂಬೆಹಣ್ಣು ಇಷ್ಟೊತ್ತವರೆಗೂ ಕುದಿಯೋ ನೀರಿನಲ್ಲಿ ಇತ್ತಲ್ವಾ, ಹಾಗಾಗಿ ಬಿಸಿಯಾಗಿರುತ್ತೆ, ಕೈನಲ್ಲಿ ಹಿಡಿದು ಉಜ್ಜೋದಕ್ಕೆ ಆಗೋದಿಲ್ಲ. ಅದರಿಂದ ಫೋರ್ಕ್ನಲ್ಲಿ ಚುಚ್ಕೊಂಡ್ಬಿಟ್ಟು ಉಜ್ಜಬಹುದು. ಇಷ್ಟು ಉಜ್ಕೊಂಡಾದ ನಂತರ ನೋಡಿ, ಈ ಕುಕ್ಕರ್ನ ನೀರು ಹಾಕಿ ತೊಳೆದ್ಬಿಟ್ರೆ ಸಾಕು. ಇದರ ತಳಭಾಗದಲ್ಲಿ ಆಗಿದ್ದ ಬಿಳಿ ಕಲೆಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಕುಕ್ಕರ್ಗೆ ಸಂಬಂಧಪಟ್ಟ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಸರಿ, ಹಾಗಿದ್ರೆ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.